BBMPNEWS9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಪಾಯಿಂಟ್ಸ್ ಇದೆ ಸರ್. ಇಂಡಿವಿಜುವಲ್ ಆಗಿ ನಂದು ಏನೂ ಇಲ್ಲ ಸರ್. ಡಿಮ್ಯಾಂಡ್ ರಿಕ್ವೆಸ್ಟ್ ನಿಮ್ ಕೈಯಲ್ಲಿ ಮಾತ್ರ ಮಾಡಕ್ ಸಾಧ್ಯ ಸರ್, ಬೇರೆ ಯಾರ ಕೈಲೂ ಮಾಡಕ್ ಆಗಲ್ಲ.
ನೇಮ್ ಹೇಳ್ಬಿಡಿ.
ಕಾರ್ತಿಕ್, ಕಾರ್ತಿಕ್ ಕುಮಾರ್.
ಒಂದ್ ನಿಮಿಷ, ಫೋನ್ ನಂಬರ್ ಹೇಳಿ.
9964953555. ಒಂದು ನಿಮಿಷ ಸರ್.
This is about
Sir, about basic.
ನಮಸ್ಕಾರ. ಓ ಹಲೋ, ಬಂದೆ.
ಸರ್, ರೋಡ್ ಇಶ್ಯೂನ, ಪಾಟ್ಹೋಲ್ ಇಶ್ಯೂನ ದೊಡ್ಡದು ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಪ್ರಾಬ್ಲಮ್ ಇದೆ, ಸಮಸ್ಯೆ ಕರೆಕ್ಟ್. ನೀವು ಹೇಳ್ದಂಗೆ ಲಾಂಗ್ ಟರ್ಮ್ ಆಗಿ ಯೋಚನೆ ಮಾಡಿ ಮಾಡಿದಾಗ takes time. 2 years inconvenience ಆದ್ರೂ 25 years long term solution, sir. ನೀವು ಮಾಡಿರೋ ಸೌತ್ ನಟ್ಕಲಪ್ಪ ಸರ್ಕಲ್ ಇರ್ಬೋದು, ಇವತ್ತಿನ JC road ಇನ್ನು 25 ವರ್ಷ ಏನೂ ಆಗಲ್ಲ. ಬಟ್ 6 ತಿಂಗಳ ಸಮಸ್ಯೆ ಇದೆ. ಅವೇರ್ನೆಸ್ ಯಾರಿಗೂ ಇಲ್ಲ. They are attacking on social media. ನಮ್ಮಲ್ಲಿ sir, as a citizen lane discipline ಇಲ್ಲ ಸರ್. ಸೊ ಆ ಅವೇರ್ನೆಸ್ ಬರ್ಬೇಕಂದ್ರೆ sir, those are in media, politicians ಇರ್ಬೋದು ಅಥವಾ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್, ಆ ಲೇನ್ ಡಿಸಿಪ್ಲಿನ್ ನಾವು ತರಲಿಲ್ಲ ಅಂದ್ರೆ ಸರ್, ಸಿವಿಕ್ ಸೆನ್ಸ್ ಅಂತ ಕರಿತೀವಿ. 50% of the traffic problem is within us, not on pothole, not on bad roads. Bad roads are today. ಅದ್ರ ಬಗ್ಗೆ ಅವೇರ್ನೆಸ್ ಬಗ್ಗೆ ಏನಾದ್ರು ಮಾಡಿದ್ರೆ ಸರ್ ನಾವು.
Will come back to you.
ನಮಸ್ಕಾರ ಸರ್. ಆಮೇಲೆ ಸರ್, ಒಂದು ನಿಮಿಷ ಸರ್. ಸ್ಕೂಲ್ಸ್ ಅಲ್ಲಿ ಸರ್, CBD ಅಲ್ಲಿ ಸೆಂಟ್ ಜೋಸೆಫ್ ಹತ್ರ, ಸೋಫಿಯಾ ಹತ್ರ, ಬಿಷಪ್, ಕ್ರೈಸ್ಟ್, ಕಾರ್ಮಲ್ ಎಲ್ಲ ಒಳಗಡೆ ತುಂಬಾ ಜಾಗ ಇದೆ. ಹಾಫ್ ಆಫ್ the road ಇವ್ರದೇ sir. ಗಾಡಿ, tempo traveller, bus.
Early morning traffic.
Early morning ಅಲ್ಲ ಸರ್, ಮಧ್ಯಾಹ್ನ 3:30 ಬಿಟ್ಟು ಹೋಗ್ಲು. ನಿಮ್ದು ಇಡೀ ಸುತ್ತಮುತ್ತ CBD traffic ಕಡಿಮೆ ಆಗ್ಬೇಕಂದ್ರೆ ಸರ್, ಈ ಸ್ಕೂಲ್ಗಳು they have to allow the buses inside, sir. Five star hotel attitude ನೋಡಿ, ಒಂದು ಕಾರ್ ಪಾರ್ಕಿಂಗ್ ಆಚೆ ಕಡೆ ಇರಲ್ಲ ಸರ್. JW Marriott ಇರಲಿ, ITC ಇರಲಿ, ನಾಳೆ ಶಾಂಗ್ರಿಲಾ ಅಲ್ಲಿ every car is going inside the premises. ಸ್ಕೂಲಲ್ಲಿ ಅದು ಆಗ್ತಾ ಇಲ್ಲ. CBD ಇರೋ school sir, major.
ಸುಮಾರು ಕಡೆ
All schools
Provide the parking.
They should provide the car inside, sir.
free Free left turn ಅನ್ನೋದು ಸುಮಾರು ಕಡೆ ಕೊಡೋದಿಲ್ಲ ಸರ್. ಫ್ರೀ ಲೆಫ್ಟ್ ಟರ್ನ್ ಪೊಲೀಸರು ಅದನ್ನ ಒಂದು ಸರ್ವೆ ಮಾಡಿ ಫ್ರೀ ಲೆಫ್ಟ್ ಟರ್ನ್ ಕೊಟ್ರೆ ಟ್ರಾಫಿಕ್ ಅಲ್ಲಿ ಎಲ್ಲೂ ನಿಲ್ಲೋದಿಲ್ಲ. ಫ್ರೀ ಲೆಫ್ಟ್ ಟರ್ನ್ ಹಂಗೆ ನಿಲ್ಸ್ಕೊಂಡ್ ಬಿಡ್ತಾರೆ, ಟ್ರಾಫಿಕ್ ಪೈಲಪ್ ಆಗೋಗ್ಬಿಡುತ್ತೆ. ಆ ಕಾರ್ನರ್ ಬಿಲ್ಡಿಂಗ್ ಏನಾದ್ರು ನೀವು ಅಕ್ವೈರ್ ಮಾಡೋ ತರ ಇದ್ರೆ ಫ್ಲೈಓವರ್ ಕಟ್ಟೋ ಅವಶ್ಯಕತೆನೇ ಇರೋದಿಲ್ಲ. ಆರಾಮಾಗಿ ಗಾಡಿಗಳು ಲೆಫ್ಟ್ ಹೋಗ್ಬಿಟ್ರೆ ಸ್ಟ್ರೈಟ್ ಹೋಗೋ ಗಾಡಿಗಳಿಗೆ ಜಾಗ ಇರುತ್ತೆ, ಹೋಗ್ತಾ ಇರುತ್ತೆ. ಸೊ ಸಿಂಪಲ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಎಲ್ಲ ಕ್ಲಿಯರ್ ಆಗುತ್ತೆ.
60-40, second phase, first phase ಇದಾಗಲಿ, ಸೆಕೆಂಡ್ ಫೇಸ್ ಕ್ಯಾಬಿನೆಟ್ ತಗೊಂಡು ಮಾಡಿ.
ಮೂರ್ನಾಲ್ಕು ಪಾಯಿಂಟ್ಸ್ ಸರ್ ಜಾಗ.